ಜೋಶ್ ಜೋಶ್ ಜೋಸ್ ಉಚಿತ ನಮ್ಮಲ್ಲಿ ಯಾವುದೂ ನಾವು ಕಾನ್ಸ್ಪೋರ್ಟ್ ಮಾಡುವಂಥದ್ದು ಯಾವುದೇ ಸರಿ ಈ ಸೈನಿಕ ತರಬೇತಿಗೆ ಕೋಲಾರ ಸ್ಪೋರ್ಟ್ಸ್ ಕ್ಲಬ್ ನಮಗೆ ತಿಳಿದಂಗೆ ಸಾವಿರದ ಒಂಬೈನೂರ ಐವತ್ತಾರಲ್ಲಿ ಸ್ಥಾಪನೆ ಮಕ್ಕಳಿಗೆ ಸಂಪರ್ಕ ಸ್ಟಾರ್ಟ್ ಮಾಡಿ What are you doing? ತುಂಬಾ ಚೆನ್ನಾಗಿದೆ ಜಾಗ ಇಲ್ಲಿ ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಪುರುಷೋತ್ತಮ್ ಸರ್ ನಮಸ್ಕಾರ ಮಕ್ಕಳನ್ನ ಇವತ್ತೆಲ್ಲ ಬಂದು ಈ ರೀತಿ ವಿಸಿಟ್ ಮಾಡಿಸ್ತಾ ಇದೀರ ಹಲವಾರು ವಿಷಯಗಳಿಂದ ಅವರಸ್ ಮಾಡಿಸ್ತಾ ಇದ್ದೀರಾ ಎಷ್ಟು ವರ್ಷ ಇದು ಸಾವಿರದ ಎಂಬತ್ತೆಂಟರಲ್ಲಿ ನಾವು ಆರಂಭ ಮಾಡಿದ್ವಿ ನನ್ನ ಜೊತೆಯಲ್ಲಿ ಸುಧಾಕರ್ ಅಂತ ಡಾಕ್ಟರ್ ಇವರು ಡಾಕ್ಟರ್ ನರೇಂದ್ರ ಇದ್ದಾರಲ್ಲ ಅವರ ಅಣ್ಣ ಸುಧಾಕರ್ ಅಂತ ಡಿ ಸುಧಾಕರ್ ಅಂತ ಕೋಲಾರದಲ್ಲಿ ಹೆಸರಾಂತ ಒಬ್ಬ ಫಿಸಿಕಲ್ ಎಜುಕೇಶನ್ ಟೀಚರ್ ನಾನು ಅವನು ಇಬ್ರು ಸೇರ್ಕೊಂಡು ಇದನ್ನ ಅಂದರೆ ಇದನ್ನ ಕ್ಲಬ್ ಸ್ಟಾರ್ಟ್ ಆಗ್ಬೇಕಾದ್ರೆ ನಮ್ಮದಲ್ಲಿ ಬಾಲ್ ಬ್ಯಾಡ್ಮಿಂಟನ್ ಆಟಗಾರರಲ್ಲಿ ನಾವೊಂದು ಸುಮಾರು ಒಂದು ಹದಿನೈದು ಜನ ಸ್ನೇಹಿತರಿದ್ದೀವಿ ನಾವೆಲ್ಲರೂ ಸೇರ್ಕೊಂಡು ಸ್ಟಾ ಇದನ್ನು ಆರಂಭ ಮಾಡಿದ್ದು ಬಟ್ ಅಥ್ಲೆಟಿಕ್ ವಿಂಗನ್ನು ನಾನು ಮತ್ತು ಸುಧಾಕರ್ ಇಬ್ಬರು ಸೇರ್ಕೊಂಡು ಸ್ಟಾರ್ಟ್ ಮಾಡಿದ್ದು ನಮ್ಮಲ್ಲಿ ಬಾಲ್ ಬ್ಯಾಟ್ಮಿಂಟನ್ ಇದೆ ಖೋ ಇದೆ ಅಥ್ಲೆಟಿಕ್ಸ್ ಇದೆ ಸುಮಾರು ವರ್ಷಗಳಿಂದ ನಾವು ತರಬೇತಿ ಕೊಡ್ತಾಯಿದ್ವಿ ನಮ್ಮಲ್ಲಿ ಆಲ್ರೆಡಿ ಸುಮಾರಷ್ಟು ಜನ ಮಕ್ಕಳು ನ್ಯಾಷನಲ್ಸು ನೋಡಿದ್ದಾರೆ ಅತ್ಲೆಟಿಕ್ಸ್ನಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗಿದ್ದಾರೆ ಈ ಥರ ಬೇರೆ ಬೇರೆ ಸಾಧನೆಗಳನ್ನು ಮಾಡಿರ್ತಕ್ಕಂಥ ಮಕ್ಕಳು ನಮ್ಮಲ್ಲಿ ಬೇಜಾನಿದ್ದಾರೆ ಈಗ ಒಂದು ಎಂಬತ್ತೆಂಟನೇ ಇಸ್ವಿಯಲ್ಲಿ ನಾವು ಇದನ್ನು ಆರಂಭ ಮಾಡಿದ್ವಿ ಆ್ಯಕ್ಚುಲಿ ಇದು ಭಾಳ ಗುಡ್ ಓಲ್ಡ್ ಕ್ಲಬ್ ಇದು ಕೋಲಾರ ಸ್ಪೋರ್ಟ್ಸ್ ಕ್ಲಬ್ ಅನ್ನೋದು ನಮಗೆ ತಿಳಿದಂಗೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಸ್ಥಾಪನೆ ಆಗಿತ್ತು ಆದರೆ ಇದನ್ನು ಎಪ್ಪತ್ತೆರಡರಲ್ಲಿ ಇದು ನಿಂತೋಯ್ತು ಹೋಯಿತು ಕಾರಣಾಂತರದಿಗಳಿಂದ ನಿಂತೋಯ್ತದ್ದು ಆಮೇಲೆ ಅದನ್ನು ತಿರುಗಿ ನಾನು ಅದನ್ನು ರಿನ್ಯೂವಲ್ ಮಾಡಿಕೊಂಡು ನಾವು ಅದನ್ನು ಪುನರುಜ್ಜೀವನಗೊಳಿಸಿದ್ದು ಎಂಬತ್ತೆಂಟರಲ್ಲಿ ಆವತ್ತು ಎಂಬತ್ತೆಂಟರಿಂದ ನಿಲ್ಲಿಸಿದರೆ ಈ ಕ್ಲಬ್ ಬಂತಕ್ಕಂಥದ್ದು ಕಾರ್ಯವನ್ನು ನಿರ್ವಹಿಸ್ಕೊಂಡು ಬರ್ತಾ ಇದೆ ಈಗ ನಾವು ಕ್ಯಾಂಪ್ ಸ್ಟಾರ್ಟ್ ಮಾಡಿ ಒಂದು ಮೂವತ್ತೆಂಟು ವರ್ಷ ಆಯಿತು ಮಕ್ಕಳಿಗೆ ಸಮ್ಮರ್ ಕ್ಯಾಂಪ್ ಸ್ಟಾರ್ಟ್ ಮಾಡಿ ನಾವು ಅದೊಂದೇ ಅಲ್ಲ ಪ್ರತಿ ದಿನ ಮಕ್ಕಳಿಗೆ ನಾವು ಟ್ರೈನಿಂಗ್ ಕೂಡ ಕೊಡ್ತಾ ಇದ್ವಿ ಅಥ್ಲೆಟಿಕ್ಸ್ ಸಮ್ಮರ್ ಕ್ಯಾಂಪ್ ಅಂದ್ರೆ ಮಾಡ್ತೀರ ನಾವು ಏನ್ ಮಾಡ್ತೀವಿ ಏಪ್ರಿಲ್ ಅಲ್ಲಿ ಕ್ಯಾಂಪ್ ಅನ್ನು ಇಟ್ಕೋತೀವಿ ಏಪ್ರಿಲ್ ಅಲ್ಲಿ ಸುಮಾರಾಗಿ ಏನ್ ಅಂದ್ರೆ ಏಪ್ರಿಲ್ ಒಂದನೇ ತಾರೀಕಿಂದ ಮೇ ಐದನೇ ತಾರೀಕು ಈ ಮಧ್ಯದಲ್ಲಿ ನಡ್ಸ್ಕೊಂಡ್ಬಿಡ್ತೀವಿ ನಾವು ಕ್ಯಾಂಪಲ್ಲಿ ಸರ್ ಮಕ್ಕಳನ್ನ ನೀವು ಸೇರ್ಸ್ಕೊಬೇಕಾದ್ರೆ ಅಮೌಂಟ್ ಎಷ್ಟು ತೊಗೊಳ್ತೀರಾ ಸರ್ ಮಕ್ಕಳಿಗಂತ ನಾವು ಅಮೌಂಟ್ ಏನಿಲ್ಲ ನಾವೇನ್ ಮಾಡ್ತೀವಿ ಅಪ್ಲಿಕೇಶನ್ ಅಡ್ಮಿಷನ್ ಫೀ ಅಂತ ಇನ್ನೂರೈವತ್ತು ರೂಪಾಯಿ ತಗೋತೀವಿ ಅದು ಬಿಟ್ಟರೆ ಒಂದು ಮಗು ಮೇಲೆ ನಾವು ಮಾಡ್ತಕ್ಕಂಥ ಖರ್ಚು ಮೂರರಿಂದ ಮೂರುವರೆ ಸಾವಿರ ಓಕೆ ಒಂದು ಟೈಮಿಂಗ್ ಏನಿದೆ ಬರಬೇಕು ಬೆಳಿಗ್ಗೆ ಆರು ಗಂಟೆಗೆ ಆರಂಭ ಆಗುತ್ತೆ ಆರು ಗಂಟೆಯಿಂದ ಬೆಳಿಗ್ಗೆ ಎಂಟುವರೆವರೆಗೂ ರೆಗ್ಯುಲರ್ ಆಗಿರುತ್ತೆ ಈ ತರ ರಜಾಗಳಿರ್ತಕ್ಕಂಥ ದಿನ ನಾವೇನ್ ಮಾಡ್ತೇವೆ ಅಂದ್ರೆ ಸ್ವಲ್ಪ ಆಚೆ ಕಡೆಗೆ ಕಾರ್ಯಕ್ರಮಗಳನ್ನ ಇಟ್ಕೋತೀವಿ ಹನ್ನೊಂದುವರೆ ಈವರೆಗೂ ಕರತೀವಿ ಅದಾದ್ಮೇಲೆ ತಿಂಗಳಲ್ಲಿ ಕ್ಯಾಂಪಿನ ಕೊನೆ ಹಂತದಲ್ಲಿ ಒಂದು ಕೋಲಾರ ದರ್ಶನ ಅಂತ ಒಂದು ಕಾರ್ಯಕ್ರಮ ಇದೆಲ್ಲ ಏನ್ ಮಾಡ್ತೀವಿ ಕೋಲಾರ ಜಿಲ್ಲೆಯ ಪ್ರಮುಖ ಸ್ಥಳಗಳಿಗೆ ಅವ್ರಿಗೆ ಪರಿಚಯ ಮಾಡತಕ್ಕಂಥದ್ದು ಇದು ಒಂದು ರೀತಿ ಈಗ ನಾವು ಕರ್ಕೊಂಡು ಬಂದ್ವಿ ಕೋಲಾರ ದರ್ಶನದ್ದು ಒಂದು ಭಾಗ ಅಷ್ಟೇ ಇದು ಏನಂದರೆ ಕೋಲಾರದಲ್ಲಿರುವ ವಿವಿಧ ಕಚೇರಿಗಳು ಇವುಗಳನ್ನೆಲ್ಲ ನಾವು ಮುಂಚೆನೆ ತೋರಿಸಿದ್ದೀವಿ ಅದು ಬಿಟ್ಟು ಕೋಲಾರದಿಂದ ಆಚೆ ಇರತಕ್ಕಂಥ ಕೆಲವೊಂದು ಕಚೇರಿಗಳು ಇವತ್ತು ಆಕ್ಚುಯಲ್ ಮುಖ್ಯವಾಗಿ ಇವತ್ತು ಫೈಯರ್ ಬ್ರಿಗೇಡಿಗೆ ಕರ್ಕೊಂಡು ಹೋಗ್ತೀವಿ ಮಕ್ಕಳಿಗೆ ಬೆಂಕಿ ಆರಿಸೋದ್ರ ಬಗ್ಗೆ ಒಂದು ಅಲ್ಲಿ ಯಾವುದು ನಮ್ಮ ಅಗ್ನಿಶಾಮಕ ದಳದವರು ಅದ್ರ ಬಗ್ಗೆ ಒಂದು ಪ್ರಾತ್ಯಕ್ಷಿಕೆಯನ್ನು ತೋರಿಸ್ತಾರೆ ಅದು ತುಂಬ ಚೆನ್ನಾಗಿದೆ ಈಗ ಇದನ್ನು ಕರ್ಕೊಂಡು ಬಂದ ಕೋಲಾರ ಜಿಲ್ಲಾಧಿಕಾರಿ ಕಚೇರಿ ಎಸ್ ಪಿ ಕಚೇರಿ ಆಮೇಲೆ ಉತ್ತರ ವಿಶ್ವವಾದ್ಯ ವಿಶ್ವವಿದ್ಯಾನಿಲಯ ಆಮೇಲೆ ಈಗ ಇದೊಂದು ತೋಟಗಾರಿಕಾ ಇಲಾಖೆ ಇವುಗಳನ್ನ ಎಸ್ ಪಿ ಸಾರ್ ಹತ್ರ ಹೋಗ್ಬಿಟ್ಟು ಮಕ್ಕಳಿಗೆ ಹೇಗೆ ಎಸ್ ಪಿ ಆಗ್ಬೇಕು ಹೇಗೆ ಡಿ ಸಿ ಆಗ್ಬೇಕು ಕಚೇರಿಯ ಸಿಬ್ಬಂದಿ ಈ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಅದ್ರ ಯಾವ ರೀತಿಯಲ್ಲಿ ನೀವು ಮಾಡ್ಬೇಕು ಹೇಗಾಗ್ಬೇಕು ಆ ಪೊಲೀಸ್ ಇಲಾಖೆಗೆ ಸೇರ್ಬೇಕಾದ್ ಏನ್ ಮಾಡ್ಬೇಕು ಅನ್ನುವಂಥದ್ದು ಬಟ್ ನಿಮ್ಗೆ ಇನ್ನೊಂದು ಇನ್ಫಾರ್ಮೇಶನ್ ಕೊಡ್ಬೇಕು ಅಂದ್ರೆ ನಾವು ಸುಮಾರು ಒಂದು ಹದಿನೇಳ ಹದಿನೆಂಟು ವರ್ಷದಿಂದ ಸೈನಿಕರಿಗೆ ತರಬೇತಿ ಹೌದಾ ಅದು ಉಚಿತ ಪೂರ್ತಿ ಉಚಿತ ನಮ್ಮಲ್ಲಿ ಯಾವ್ದನ್ನೂ ನಾವು ಕಾಸು ಕೊಟ್ಟು ಮಾಡುವಂಥದ್ದು ಯಾವ್ದಿಲ್ಲ ಇಲ್ಲ ಸರ್ ಈ ಸೈನಿಕ ತರಬೇತಿಗೆ ಏನು ಮಾನದಂಡನೆಗಳಿವೆ ಈಗ ಸೈನಿಕ ತರಬೇತಿ ಅಂದ್ರೆ ಆಕ್ಚುಲ್ ಅವಾಗ ಏನು ಅಂದ್ರೆ ಹದಿನೆಂಟು ವರ್ಷದಿಂದ ಇಪ್ಪತ್ತೊಂದು ವರ್ಷದ ಒಳಗಡೆ ನಮ್ಮ ಇರ್ತಕ್ಕಂಥವ್ರಿಗೆ ಸೈನಿಕ ಸೇರಿಸ್ಕೊತಾರೆ ಸೊ ಅದು ಆಗಾಗ ಸೈನಿಕ ಸಂಬಂಧಪಟ್ಟ ಆ ಶಿಬಿರಗಳು ನಡೀತವೆ ಆ ಶಿಬಿರದಲ್ಲಿ ಹೋಗಿ ನಾವು ಪಾರ್ಟಿಸಿಪೇಟ್ ಮಾಡಬೇಕು ಅಲ್ಲಿ ನಮ್ಮ ಇದನ್ನ ತೋರಿಸ್ಬೇಕು ಕ್ಯಾಂಪ್ಗಳು ಗಳು ನಡೀತವೆ ಅಲ್ಲಿ ಹೋಗಿ ಓಡಿ ಅವ್ರದ್ದೇನೊಂದು ಮಾನದಂಡ ಇರುತ್ತೆ ಆ ಮಾನದಂಡವನ್ನ ಕ್ರಾಸ್ ಮಾಡಿದ್ರೆ ಆಮೇಲೆ ಅವರು ಪರೀಕ್ಷೆ ನಡೆಸ್ತಾರೆ ಆ ಪರೀಕ್ಷೆಯಲ್ಲಿ ಸೆಲೆಕ್ಟ್ ಆಗಿರೋರಿಗೆ ನೀವು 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 ಸೆಲೆಕ್ಟ್ ನಾವು ಹೇಳ್ತೀವಿ ಹೈಟ್ ಇರಬೇಕು ನೂರ ಅರವತ್ತೇಳು ಸೆಂಟಿಮೀಟರ್ ಇಂದ ನೂರ ಎಪ್ಪತ್ತು ಸೆಂಟಿಮೀಟರ್ ಮೇಲ್ಪಟ್ಟೆ ಇರಬೇಕು ಹೈಟು ಆಮೇಲೆ ಎಂಟು ಕಿಲೋ ಐವತ್ತೆಂಟು ಕೆಜಿ ಐವತ್ತ ಎರಡು ಕೆ ಮೇಲ್ಪಟ್ಟು ವಯಸ್ಸು ಮೈಸೂರು ಹದಿನೇಳರಿಂದ ಹದಿನೆಂಟು ಇಪ್ಪತ್ತೊಂದ್ ಸರಿ ಇವರು ಎಲ್ಲಿ ನಿಮ್ಮನ್ನ ಭೇಟಿ ಆಗ್ಬೇಕಂದ್ರೆ ಎಲ್ಲಿ ಭೇಟಿ ಆಗ್ಬೇಕ ಬಂದಿ ಕೋಲಾರದಲ್ಲಿ ಕೋಲಾರದಲ್ಲಿ ನಮ್ದು ರೈಲ್ವೆ ಸ್ಟೇಷನ್ ಹತ್ರ ಕೋಲಾರ ಕ್ರೀಡಾ ಸಂಘ ಅಂದ್ರೆ ಎಲ್ಲರಿಗೂ ಗೊತ್ತಿರ್ತೆ ಅಲ್ಲಿದೆ ಮತ್ತೆ ಅಂಬೇಡ್ಕರ್ ಪಾರ್ಕ್ ಇದೆಯಲ್ಲ ಟೇಕಲ್ ರೋಡ್ ಅಲ್ಲಿ ಅಲ್ಲಿ ಒಳಗಡೆ ಕೂಡ ನಮ್ದು ಆಕ್ಟಿವಿಟಿ ನಡೀತಾ ಅಲ್ಲಿ ಬಂದ್ ಭೇಟಿಯಾಗಿ ಆಲ್ರೆಡಿ ಈಗ ನೋಡಿ ಆಹ್ ಇಲ್ಲಿರ್ತಕ್ಕಂಥದ್ರಲ್ಲಿ ಒಂದ್ ಇಪ್ಪತ್ತ ಎರಡು ಮಕ್ಳು ಆ ಹಾಗೆ ಇದು ಯಾವುದೋ ಆರ್ಮಿ ಸೆಲೆಕ್ಷನ್ ಗೆ ಬಂದಿರ್ತದ ನಮ್ಮ ತರಬೇತಿ ಪಡೀತಾ ಇದ್ರಲ್ಲ ಮಕ್ಳು ಒಂದು ಇಪ್ಪತ್ ಜನ ಇದ್ದಾರೆ ಅದು ಬಿಟ್ಟರೆ ಉಳಿದೆಲ್ಲ ಮಕ್ಕಳು ಸಮರ್ ಕ್ಯಾಂಪ್ ಮಾಡ್ತೀವಿ ಈಗ ನಾವು ಒಂದು ನಾಲ್ಕು ವರ್ಷದಿಂದ ಒಂದು ದೊಡ್ಡ ರೆಕಾರ್ಡ್ ಕ್ಯಾಂಪ್ ಮಾಡಿದ್ವಿ ನಾವು ಇಡೀ ಕರ್ನಾಟಕದಲ್ಲೇ ಯಾರ ಕೈನಲ್ಲೂ ಮಾಡೋಕೆ ಸಾಧ್ಯ ಆಗಲಿಲ್ಲ ಅದನ್ನ ನಾವು ಮಾಡಿದ್ವಿ ಮುನ್ನೂರ ಇಪ್ಪತ್ತು ಮಕ್ಕಳು ಮುನ್ನೂರ ಇಪ್ಪತ್ತು ಮಕ್ಕಳಿಗೆ ನಾವು ಊಟ ವಸತಿ ಕೊಟ್ಟು ಪೂರ್ತಿ ಉಚಿತವಾಗಿ ಪೂರ್ತಿ ಉಚಿತವಾಗಿ ಲೋಕಲ್ ಅಲ್ಲಿ ಬಿಟ್ಟು ಆಚೆ ಕಡೆ ಇರೋರಿಗೆ ಊಟ ವಸತಿ ವ್ಯವಸ್ಥೆ ಮಾಡಿದ್ವಿ ಜೊತೆಲಿ ಅವರಿಗೆ ಪೂರ್ತಿ ಉಚಿತವಾಗಿ ಅವರಿಗೆ ತರಬೇತಿ ನಲವತ್ತೈದು ದಿನಗಳ ಕಾಲ ತರಬೇತಿಯನ್ನು ನಡೆಸ್ಕೊಟ್ಟು ಈಗಾಗಲೇ ನಮ್ಗೆ ಗೊತ್ತಿದ್ದಾಗ ಐವತ್ತರಿಂದ ಐವತ್ತೆರಡು ಮಕ್ಕಳು ಆಲ್ರೆಡಿ ನಮ್ದು ಆರ್ಮಿಯಲ್ಲಿ ಇದ್ದಾರೆ ಹೌದಾ ಐವತ್ತೆರಡು ಮಕ್ಕಳು ಆರ್ಮಿಯಲ್ಲಿ ಇದ್ದಾರೆ ಎರಡ್ ಸಾವಿರದ ಹದಿನಾರರಿಂದ ಲೆಕ್ಕ ಹಾಕಿದ್ರೆ ಆಲ್ಮೋಸ್ಟ್ ನೂರ ಹತ್ರ ಮಕ್ಕಳಿದ್ದಾರೆ ನಮ್ಮದು ಸುಮಾರಷ್ಟು ಆರ್ಮಿಯಲ್ಲಿ ಇದ್ದಾರೆ ಇಲ್ಲಿ ತರಬೇತಿ ಪಡೆದಿರ್ತಕ್ಕಂಥವ್ರು ಅದು ಬಿಟ್ಟು ನಮ್ಮ ಕ್ಲಬ್ ಹುಡುಗರೆ ಕೆಲವರೆಲ್ಲ ಆರ್ಮಿಗೆ ಆರ್ಮಿಗ್ ಒಂದು ಇಪ್ಪತ್ತು ಇಪ್ಪತ್ತೆರಡು ಜನ ಇದ್ದಾರೆ ಸೂಪರ್ ಸರ್ ಇದು ಖರ್ಚು ವೆಚ್ಚಗಳೆಲ್ಲ ಹೆಂಗೆ ಸರ್ ನಿಭಾಯಿಸ್ತಾ ಖರ್ಚು ವೆಚ್ಚಗಳು ನಮ್ಮ ಸ್ನೇಹಿತರು ಸರ್ ನಾವು ಎಲ್ಲ ಯಾರ ಹತ್ರ ಹೋಗಿ ನಾವು ಭಿಕ್ಷೆ ನಮ್ಮ ಸ್ನೇಹಿತರುಗಳಿದ್ದಾರೆ ಇದ್ದಾರೆ ನಮ್ಮ ಸ್ನೇಹಿತರುಗಳೇ ನಾವೇ ಕೇಳ್ಕೋದೆ ಹಣ ಇಷ್ಟಿದೆ ಹಣ ಇಷ್ಟ ಹಾಕೋಣ ಇಷ್ಟು ದುಡ್ಡು ಹಾಕೊಂಡು ಇಷ್ಟೊಂದು ಸಹಾಯ ಆಗುತ್ತೆ ಈಗ ಕೆಲವ್ರು ಬರ್ತಾರೆ ಈಗ ತಮ್ಮಂತವ್ರು ಬರ್ತಾರೆ ಸರ್ ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಾರೆ ನಮ್ದೊಂದು ಇಷ್ಟು ಇರ್ಲಿ ಸಾರ್ ಅಂತ ಕೊಟ್ಟಿದ್ರೆ ಅದನ್ನು ಬಳಸ್ಕೊತೀವಿ ಎಲ್ಲ ಸರ್ ಈಗ ಟಿಫನ್ ವ್ಯವಸ್ಥೆ ನಂದಿರ್ಲಿ ಸರ್ ಇವತ್ತೊಂದು ಆತರ ಈಗ ಇವತ್ತು ಆಕ್ಚುಲಿ ಇವತ್ತು ಟಿಫನ್ ವ್ಯವಸ್ಥೆ ನನ್ನ ಆತ್ಮೀಯ ಸ್ನೇಹಿತ ನವೀನ್ ಅಂತ ನವೀನ್ ಶೆಟ್ಟಿ ಅಂತ ನಮ್ಮ ಅವ್ರ ಲೆಕ್ಕದಲ್ಲಿ ನಡೀತಾ ಇದೆ ನಮ್ಮ ಶಾನ ಸೆಟ್ ಇವತ್ತು ಶಾನ ಟೊಮೆಟೊ ಬಾತ್ ಚಟ್ನಿ ಕೊಟ್ಟು ಕಳ್ಸಿದ್ದಾರೆ ಟೊಮೆಟೊ ಬಾತ್ ಚಟ್ನಿ ಕೊಟ್ಟು ಕಳ್ಸಿದ್ದಾರೆ ನಾಳೆ ನನ್ನ ಇನ್ನೊಬ್ಬ ಆತ್ಮೀಯ ಸ್ನೇಹಿತ ಟಿಫನ್ ವ್ಯವಸ್ಥೆ ಇದೆ ಮಂಜುನಾಥ ಅಂತ ಹಾಗೆ ಹೀಗೆ ನಾಳೆ ಯಾವ ಕಡೆ ಕ್ಯಾಂಪ್ ನಾಳೆ ಸ್ಟೇಡಿಯಂನಲ್ಲಿ ಆಥ್ಲೆಟ್ ಮಕ್ಕಳಿಗೆ ಸ್ವಲ್ಪ ಆಥ್ಲೆಟಿಕ್ ಕ್ಲಾಸ್ ಇಟ್ಕೊಂಡ್ವಿ. ಎಷ್ಟು ದಿನ ಏನು ಟ್ರೈನಿಂಗ್ ತಗೊಳ್ತಾರೆ ಅವ್ರೇನು ಸಾಧನೆ ಮಾಡ್ತಾರೆ ಅನ್ನುವಂತ ನೋಡಬೇಕು ಅಂತ. ನಾಳೆ ಟೆಸ್ಟ್ ಟೆಸ್ಟ್ ಅಂತ ಈಗ ನಾವು 4ನೇ ತಾರೀಕಿಗೆ ಕ್ಯಾಂಪ್ ಕ್ಲೋಸ್ ಮಾಡ್ತೀವಿ. ನಾಲ್ಕನೇ ತಾರೀಕು ತಾರೀಖು. ಅದಾದ ಮೇಲೆ ಪ್ರತಿದಿನ ಬಂದು ಟ್ರೈನಿಂಗ್ ತಗಿಗೆ ತಗೊಳ್ಳ ತನಮ ಸೇನ್ ಸರ್ लास्ट ಡೇ ಏನಿದೆ ಸ್ಪೆಷಲ್? ಸ್ಪೆಷಲ್ ಏನಿಲ್ಲ ಕ್ಲೋಸಿಂಗ್ ಮಾಡ್ತೀವಿ ಅಷ್ಟೇ. ಅವತ್ತು ಏನು ಸರ್ಮನಿ ಏನು ಸೆಲೆಬ್ರೇಷನ್ ಏನಾದ್ಯಾ? ಎಲ್ಲ ಎಲ್ಲೂ ಕರ್ಕೊಂಡು ಹೋಗೋದಿಲ್ಲ. ನಮ್ಮ ಅಂಬೇಡ್ಕರ್ ಪಾರ್ಕಲ್ಲೇ ನಾವು ಕ್ಲೋಸಿಂಗ್ ಸೆರೆಮನಿ ಇಟ್ಕೊತೀವಿ ಇಷ್ಟು ದಿನಗಳ ಕಾಲ ಅವ್ರೇನಿದೆ ಅವ್ರ ಅನುಭವನ ಅವ್ರು ಹಂಚ್ಕೋತಾರೆ ನಮ್ಮ ತರಬೇತುದಾರ ಅವರ ಅನುಭವನ ಅವ್ರು ಹಂಚ್ಕೋತಾರೆ ಪ್ರತಿ ವರ್ಷವೂ ನಮ್ಮ ಅಗ್ನಿವೀರ್ ಕ್ಯಾಂಪ್ ನಮ್ಮ ಕೃಷ್ಣಮೂರ್ತಿ ಅವರು ಮತ್ತೆ ನಮ್ಮ ಸುರೇಶ್ ಬಾಬು ಅವರು ನಡ್ಸ್ಕೊತಾರೆ ಇಬ್ಬರು ಮಾಜಿ ಸೈನಿಕರೇ ಹೌದಾ ಇಬ್ರು ಮಾಜಿ ಸೈನಿಕರು ಅವರೇ ನಡ್ಸ್ಕೊಡ್ತಾರೆ ಏನಾದ್ರೂ ಈ ತರ ಇದ್ದ ಕ್ಲಬ್ ಕಡೆಯಿಂದ ಅವ್ರಿಗೆ ಏನ್ ಬೇಕೋ ಆ ವ್ಯವಸ್ಥೆ ಕ್ಲಬ್ ಕಡೆಯಿಂದ ನಮ್ಮ ಕ್ಲಬ್ ಅಧ್ಯಕ್ಷರು ಬಂದ್ಬಿಟ್ಟು ತಾಮ ಅನಿಲ್ ಬಾಬು ಮತ್ತೆ ಇವರು ಸೆಕ್ರೆಟರಿ ಬಂದ್ಬಿಟ್ಟು ನಮ್ಮ ಅಯ್ಯೋ ಹರೀಶ್ ಅವರು ಹರೀಶ್ ಅವರು ಅವರ ಶಿಕ್ಷಕರು ಅವ್ರ ಹತ್ರ ಮಾತಾಡೋಣ ಓಕೆ ಸರ್ ಸೂಪರ್ ಸರ್ ಆಲ್ ದ ಬೆಸ್ಟ್ ಸರ್ ಒಳ್ಳೆ ಕೆಲಸ ಮಾಡಿಸ್ತಾ ಇದ್ದೀರಾ ಸರ್ ನಮ್ಮ ಪುರುಷೋತ್ತಮ್ ಸರ್ ನಮ್ಮ ಕೋಲಾರದ ಮಕ್ಕಳಿಗೆ ಏನೋ ಒಂದು ಸಹಾಯ ಮಾಡಕ್ಕೆ ಹೆಲ್ಪ್ ಆಗುತ್ತೋ ಅಂತ ಒಂದು ಮಾಡ್ತಾ ಇದ್ದಾರೆ ಇಲ್ಲಿ ನಮ್ಮ ಹರೀಶ್ ಸರ್ ಇದ್ದಾರೆ ಹರೀಶ್ ಸರ್ ನಮಸ್ಕಾರ ತುಂಬಾ ಅದ್ಭುತವಾದ ಕೆಲಸಕ್ಕೆ ಮಾಡ್ತಾ ಇದ್ದಾರೆ ನಮ್ಮ ಕೋಲಾರದ ಮಕ್ಕಳಿಗೆ ಯಾರು ಸರ್ ಇದೆಲ್ಲ ಪ್ರೇರಣೆ ನಿಮಗೆ ಸರ್ ಅವರು ಸುಧಾಕರ್ ಸಾರು ಪ್ರೇರಣೆ ಹೌದು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ ಜನಗಳು ಸಹ ತುಂಬಾ ಸಪೋರ್ಟ್ ಮಾಡ್ತಾ ಇದಾರೆ ನಾಷ್ಟ ಕೊಡೋರು ಕೊಡ್ತಾರೆ ನಿಮ್ಗೆ ಏನೇನು ಅವ್ರ ಕೈಲಾಗಿ ಸಹಾಯನ ಮಾಡ್ತಾ ಇದ್ರೆ ಮಕ್ಕಳನ್ನು ಮಾತಾಡ್ಸೊಂಡ್ ಮಕ್ಕಳು ಏನ್ ಕಲ್ಕೊಂಡಿದ್ದಾರೆ ಇಷ್ಟು ದಿನ ಬರ್ತಾ ಇದೀನಿ ನಾನು ಈ ವರ್ಷ ಈ ಸಲ ಮುಗಿತು ಟೆಂತ್ ಮುಗಿದ ಮೇಲೆ ಬ್ಯಾಸ್ಕೆಟ್ ಬಾಲ್ ಸೇರ್ಕೊಂಡಿದೆ ಅಲ್ಲಿ ಏನೋ ಇಷ್ಟ ಆಗಿಲ್ಲ ಮತ್ತೆ ಬಂದಿಲ್ಲ ಇಲ್ಲೇ ಸೇರ್ಕೊಂಡೆ ಇನ್ ಚೆನ್ನಾಗಿ ಕೋಚಿಂಗ್ ಮಾಡ್ತಾರೆ ನಂಗೆ ರನ್ನಿಂಗ್ ಇನ್ಕ್ರೀಸ್ ಆಗಬೇಕಾಯ್ತು ಎರಡು ವರ್ಷ ಚೆನ್ನಾಗಿ ಮಾಡಿದ್ರೆ ಇವರು ತುಂಬಾ ವರ್ಷದಿಂದ ಮಾಡ್ತಾ ಇದ್ದಾರೆ ನಾನು ಅವ್ರು ಟೂ ಇಯರ್ಸ್ ಇಂದ ಸೇರ್ಕೊಂಡಿದ್ದೆ ಸೂಪರ್ ಏನ್ ನಿಮ್ಮ ಹೆಸರು ಪೂರ್ಣೇಶ್ ಅಂತ ಹೇಳಿದೆ ಅಮ್ಮ ನೀನ್ ಏನ್ ಟ್ರೈನಿಂಗ್ ತಗೊಂತ ಇದೆಯಾ ನಾನು ಆರ್ಮಿಗೆ ಎಲ್ಲದಕ್ಕೂ ಟ್ರೈ ಮಾಡ್ತಿದೀನಿ ಸರ್ ನನಗೆ ಈ ಮಂತ್ ನೆಕ್ಸ್ಟ್ ಮಂತ್ ಫೈವ್ ಗೆ ಅಸ್ಸಾಂ ರೈಫಲ್ ಫಿಸಿಕಲ್ ಇದೆ ಅದಕ್ಕಾಗಿ ಇಲ್ಲಿ ಕೋಚಿಂಗ್ ತಗೊಳ್ತಿದೀನಿ ಡೈಲಿ ರನ್ನಿಂಗ್ ಫಿಸಿಕಲ್ ಎಲ್ಲ ಫುಲ್ ಹೇಳ್ಕೊಡ್ತಿದ್ದಾರೆ

ಯಾವ ತರ ಇರ್ಬೇಕು ಅಂತ ಇಲ್ಲಿ ನಮ್ಮ ಅವರು ಮತ್ತೆ ಕುಶ್ಮೇಶ್ ಸರ್ ಇದ್ದಾರೆ ಅವ್ರು ನಮ್ಗೆ ಟ್ರೈನ್ ಕೊಟ್ಟಿದ್ದಾರೆ ಸರ್ ಸೂಪರ್ ನೀವೆಲ್ಲ ಇದೀರಾ ಸೊ ಇವರಿಗೆಲ್ಲ ಟ್ರೈನಿಂಗ್ ಬಂದಿದೀರಾ ನೀವೆಲ್ಲ ನೀವು ಆರ್ಮಿ ಸೆಲೆಕ್ಟ್ ಆಗಬೇಕು ಪೊಲೀಸ್ ಸೆಲೆಕ್ಟ್ ಆಗಬೇಕು ಅಂತ ಒಂದಷ್ಟು ವ್ಯವಸ್ಥೆಗಳಿಗೆ ನೀವು ಒಂದಷ್ಟು ನೀವು ಕೋಚಿಂಗ್ ಬಂದಿದೀರಾ ಬಂದಿದೀವಿ ಸರ್ ರನ್ನಿಂಗ್ ಫುಲ್ ಟ್ರೈನ್ ಅಪ್ ತಗೊಳ್ತಿದೀವಿ ಫಿಸಿಕಲಿ ಏನೇನ್ ಬೇಕೋ ಮಾಡ್ತಾರೆ ಫುಲ್ ಯಾವ ಯಾವ ತರ ಬೇಕೋ ರನ್ನಿಂಗ್ ಮಾಡೋದಕ್ಕೆ ಅದೆಲ್ಲ ಸೂಪರ್ Guys, all the best! Thank you Sir! So guys, how is the Josh? Hi Sir! How know. is the Josh? Hi Sir! How know. is the Josh? Hi Sir! So, Jai Hind! Jai Hind! ಇರೋ ಇರೋ ನಿಮಿಷ ನಮ್ಮ ಹುಡುಗನಿಗೆ ಕಿವಿ ಸಕಟಾಗಿ ಹುಟ್ಟಿದೆ ನೋಡಿ ಈ ಕಡೆ ಹೆಂಗಿದೆ ಅಂತೀವಿ ಈ ಕಡೆ ಚೆನ್ನಾಗಿದೆಯಲ್ಲ ಕೇಳಿಸುತ್ತೆ ಮಗ ಕೇಳಿಸುತ್ತಲ್ಲ ಸೂಪರ್ ಹುಟ್ಟಿರೋದೇ ಹಂಗೆ ಅವನಿಗೆ